ವಿಶ್ವವಿಖ್ಯಾತ ಮೈಸೂರು ದಸರಾ ಮುಗಿದಿದ್ದರೂ ಈ ಗ್ರಾಮದಲ್ಲಿ ಮಾತ್ರ ಸಂಭ್ರಮ ತುಸು ಜಾಸ್ತಿಯಾಗೇ ಇತ್ತು. ಬೆಳಕಿನ ಹಬ್ಬ ದೀಪಾವಳಿ ಇನ್ನೂ ಬಂದಿಲ್ಲ, ಆದರೂ ಈ ಊರಲ್ಲಿ ಪಟಾಕಿ ಸದ್ದು ಕಿವಿಗೆ ಅಪ್ಪಳಿಸಿತು. ಸದ್ಯ ಯಾವ ಹಬ್ಬ ಹರಿದಿನಗಳು ಇಲ್ಲ, ಆದರೂ ಈ ಹಳ್ಳಿಯಲ್ಲಿ ಹಬ್ಬದ ಸಂಭ್ರಮ ಮನೆ ಮಾಡಿತ್ತು, ಸಡಗರ ಜೋರಾಗಿತ್ತು. ಇವಾಗ ಯಾವ ಚುನಾವಣೆಯೂ ಇಲ್ಲ, ಜನಪ್ರತಿನಿಧಿಯೂ ಬಂದಿರಲಿಲ್ಲ, ಆದರೂ ಜೈಕಾರ ಮುಗಿಲು ಮುಟ್ಟಿತು. ಅದು ರಾಜಕೀಯ ವ್ಯಕ್ತಿ ಅಥವಾ ಜನಪ್ರತಿನಿಧಿ ಪರವಾಗಿ ಅಲ್ಲ, ಬದಲಾಗಿ ಅನ್ನದಾತನ ಪರ. ಹೀಗೆ ಈ ಸಂಭ್ರಮಕ್ಕೆ ಸಡಗರಕ್ಕೆ ಕಾರಣವಾಗಿದ್ದು ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘ. ಇದರ ಸಾರಥಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಭೂಮಿಪುತ್ರ ಚಂದನ್ಗೌಡ. ಮದ್ದೂರಿನಲ್ಲಿ ಮರುಕಳಿಸಿದ ಗತ ವೈಭವ. ರೈತ ದಸರಾ ರೀತಿಯಲ್ಲೇ ನಡೀತು ರೈತ ಸಂಭ್ರಮ. ಭೂಮಿಪುತ್ರ ಚಂದನ್ಗೌಡರಿಗೆ ಅದ್ದೂರಿ ಸ್ವಾಗತ. ರೈತ ದಸರಾ ರೀತಿಯಲ್ಲೇ ಅನ್ನದಾತರ ಸಂಭ್ರಮ ನಡೆಯಿತು. ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ನಾಮಫಲಕ ಅನಾವರಣಗೊಳಿಸಲು ಮೈಸೂರು ತಾಲೂಕು ಜಯಪುರ ಹೋಬಳಿಯ ಮದ್ದೂರು ಗ್ರಾಮಕ್ಕೆ ಬಂದ ರೈತ ಕಲ್ಯಾಣದ ಸಾರಥಿ ಭೂಮಿಪುತ್ರ ಚಂದನ್ಗೌಡ ಅವರಿಗೆ ಅದ್ದೂರಿ ಸ್ವಾಗತ ಸಿಕ್ಕಿತು. ಕಾರಿನಿಂದ ರೈತ ಸೇನಾನಿಗಳ ಜೊತೆ ಇಳಿಯುತ್ತಿದ್ದಂತೆ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಭೂಮಿಪುತ್ರ ಪರ ಜೈಕಾರ ಮೊಳಗಿಸಿದರು. ಮುತ್ತೈದೆಯರು ಆರತಿ ಬೆಳಗ್ಗೆ ಹಾರೈಸಿದರು. ಜನರ ಪ್ರೀತಿ ವಿಶ್ವಾಸಕ್ಕೆ ಮನಸೋತ ಭೂಮಿಪುತ್ರ ಚಂದನ್ಗೌಡ ಎಲ್ಲರಿಗೂ ಧನ್ಯವಾದ ಅರ್ಪಿಸಿದರು. ಬಳಿಕ ಅಂಬೇಡ್ಕರ್ ಪ್ರತಿಮೆಗೆ ಪುಷ್ಪ ನಮನ ಸಲ್ಲಿಸಿ ತಲಬಾಗಿ ನಮಿಸಿದರು.
ಮದ್ದೂರಿನಲ್ಲಿ ರೈತ ಕಲ್ಯಾಣ ಸಂಘ ನಾಮಫಲಕ ಅನಾವರಣ. ಭೂಮಿಪುತ್ರನ ನೋಡಲು ಕಿಕ್ಕಿರಿದು ತುಂಬಿದ್ರು ಗ್ರಾಮದ ಜನ. ಎಸ್ ಮದ್ದೂರಿನಲ್ಲಿ ಸಹಸ್ರಾರು ರೈತರ ಸಮ್ಮುಖದಲ್ಲಿ ಭೂಮಿಪುತ್ರ ಚಂದನ್ಗೌಡ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ನಾಮಫಲಕ ಅನಾವರಣಗೊಳಿಸಿದರು. ಈ ವೇಳೆ ಭೂಮಿಪುತ್ರನ ಪರ ಜೈಘೋಷ ಮೊಳಗಿತು. ಬಳಿಕ ವೇದಿಕೆ ಕಾರ್ಯಕ್ರಮ ನಡೆಯುವ ಸ್ಥಳದವರೆಗೂ ಗ್ರಾಮಸ್ಥರ ಜೊತೆಗೂಡಿ ಕಾಲ್ನಡಿಗೆಯಲ್ಲಿ ತೆರಳಿದರು. ಈ ವೇಳೆ ಗ್ರಾಮಸ್ಥರು ಮಣ್ಣಿನ ಮಗನಿಗೆ ಹಾರೈಸಿ ಆಶಿಸಿದರು.
ಮಣ್ಣಿಗೆ ಮರುಜೀವ ಅಭಿಯಾನಕ್ಕೆ ಚಾಲನೆ, ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮ ಉದ್ಘಾಟನೆ. ಇನ್ನು ರಾಜ್ಯಾದ್ಯಂತ ಹಮ್ಮಿಕೊಂಡಿರುವ ಮಣ್ಣಿಗೆ ಮರುಜೀವ ಅಭಿಯಾನಕ್ಕೆ ಭೂಮಿಪುತ್ರ ಚಂದನ್ಗೌಡ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು.
ಸರ್, ಈ ಕಡೆ ಈ ಕಡೆ ಒಂದ್ ಸ್ವಲ್ಪ.
ಇಡೀ ಮದ್ದೂರಿನ ಗ್ರಾಮವೇ ರೈತ ಕಲ್ಯಾಣ ಸಂಘಕ್ಕೆ ಸೇರ್ಪಡೆ. ಹಸಿರು ಸಾಲು ಒದಿಸಿ ಸ್ವಾಗತ ಕೋರಿದ ಭೂಮಿಪುತ್ರ. ಯಾವುದೇ ಉದ್ದೇಶ ಇಲ್ಲದೆ ಭೂಮಿ ತಾಯಿಯ ಕರ್ತವ್ಯ ನಿಭಾಯಿಸುತ್ತಿರುವ ಚಂದನ್ಗೌಡ ಅವರ ನಿಸ್ವಾರ್ಥ ಸೇವೆ ನೋಡಿ ಇಡೀ ಗ್ರಾಮದ ರೈತರೆಲ್ಲ ರೈತ ಕಲ್ಯಾಣ ಸಂಘಕ್ಕೆ ಸೇರ್ಪಡೆಯಾದರು. ವಿಶೇಷ ಅಂದರೆ ರೈತ ಕಲ್ಯಾಣ ಸಂಘಕ್ಕೆ ಸೇರ್ಪಡೆಯಾಗಲು ಪಿರಿಯಾಪಟ್ಟಣದಿಂದ ರೈತರು ಆಗಮಿಸಿದರು. ಅವರನ್ನು ಚಂದನ್ಗೌಡ ಅವರು ಆತ್ಮೀಯವಾಗಿ ಬರಮಾಡಿಕೊಂಡು ಅವರ ಪ್ರೀತಿ ವಿಶ್ವಾಸಕ್ಕೆ ಧನ್ಯವಾದ ಸಮರ್ಪಿಸಿದರು.
ಅಣ್ಣ, ಇಲ್ಲಿ ಪಕ್ಕ ಈ ಕಡೆ ಈ ಕಡೆ ನೋಡಿ ಅಣ್ಣ, ಈ ಕಡೆ ಬನ್ನಿ ಬನ್ನಿ.
ಮದ್ದೂರು ಗ್ರಾಮದ ಎಲ್ಲಾ ಸದಸ್ಯರುಗಳು ದಯಮಾಡಿ ಬಂದು ಸಾಲ ಮುಖಾಂತರ ಸಂಘಕ್ಕೆ ಸೇರ್ಕೋಬೇಕು ಅಂತ ಕೇಳ್ತಾ ಇದೀವಿ.
ಹಿಂದೆ ಹಿಂದೆ ಹೋಗಿ, ಲೈನ್ ಲೈನ್ ಬನ್ನಿ.
ಪಿರಿಯಾಪಟ್ಟಣದಿಂದ ಇವತ್ತು ಮದ್ದೂರಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಈ ಕಾರ್ಯಕ್ರಮವನ್ನ ಬಹಳ ಇಷ್ಟಪಟ್ಟು ಪ್ರೀತಿಯಿಂದ ನಾನು ಕೂಡ ಈ ಮಣ್ಣಿನ ಋಣ ತೀರಿಸ್ತೇನೆ, ಈ ಅನ್ನದ ಋಣ ತೀರಿಸ್ತೀನಿ, ರೈತ ಕಲ್ಯಾಣದೊಂದಿಗೆ ನಾನು ಕೂಡ ಸೇರಿ ಪಿರಿಯಾಪಟ್ಟಣದಲ್ಲಿ ನಾಮಫಲಕ ಸಂಘ ಉದ್ಘಾಟನೆಯ ಕಾರ್ಯಕ್ರಮವನ್ನ ಮಾಡ್ತೀನಿ ಅಂತೇಳಿ ವಾಲಂಟ್ರಿಯಾಗಿ ಬಂದು ಇವತ್ತು ಕೂಡ ಅವರು ನನ್ನ ಮದ್ದೂರಿನ ಅನ್ನದಾತರ ಜೊತೆ ಸೇರ್ಪಡೆ ಆಗ್ತಿದ್ದಾರೆ. ನಿಜಕ್ಕೂ ಕೃಷ್ಣ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ನಾನು ಈ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ.
ಬಳಿಕ ರೈತರನ್ನು ಉದ್ದೇಶಿಸಿ ಮಾತನಾಡಿದ ಭೂಮಿಪುತ್ರ ಚಂದನ್ಗೌಡ ಯಾವುದೇ ಕಾರಣಕ್ಕೂ ಭೂಮಿ ಮಾರಾಟ ಮಾಡದಂತೆ ಮನವಿ ಮಾಡಿದರು. ಅಲ್ಲದೆ ಸರ್ಕಾರದ ಬೊಕ್ಕಸ ತುಂಬುತ್ತಿರುವುದು ಅಬಕಾರಿಯಿಂದಲ್ಲ, ಬದಲಾಗಿ ಕೃಷಿ ಕ್ಷೇತ್ರದಿಂದ ಅಂತ ತಿಳಿ ಹೇಳಿದರು.
ಆರು ಕೋಟಿ ವರ್ಷಗಳ ಇತಿಹಾಸದಲ್ಲಿ ಈ ತಾಯಿ ಯಾರನ್ನಾದ್ರೂ ಸರಿ ಹಸುವಿನಿಂದ ಸಾಯಿಸಿದಾರ ಹೇಳ್ರಿ? ಒಬ್ಬರು ಊಟ ಕೊಟ್ಟಿಲ್ವಾ? ಎಂಬತ್ನಾಲ್ಕು ಲಕ್ಷ ಜೀವರಾಶಿಯಲ್ಲಿ ಯಾವ್ದಾದ್ರು ಒಂದೇ ಒಂದು ಜೀವರಾಶಿ ಈ ತಾಯಿಯನ್ನ ನಂಬಿ ಹಸುವಿನಿಂದ ಸತ್ತಿದೆ ಅನ್ನೋದ್ರ ಒಂದೇ ಒಂದು ನಿದರ್ಶನ ಯಾರಾದ್ರೂ ಈ ಭೂಮಿ ಮೇಲೆ ಹೇಳ್ಬಿಡ್ಲಿ. ಯಾವ ಇತಿಹಾಸದ ಪುಟಗಳಲ್ಲಿ ಬರೆದು ಬಿಡ್ಲಿ ಈ ತಾಯಿಯನ್ನ ನಂಬಿ ಹಸುವಿನಿಂದ ಸತ್ತಿದ್ದಾರೆ ಅಂತ. ಕರೆಕ್ಟಾಗಿ ಕೇಳ್ಕೊಳ್ಳಿ, ಒಂದ್ ಮಾತು ಹೇಳಿ ಹೋಗ್ತೀನಿ. ಈ ಭೂಮಿ ಮೇಲೆ ನಿಜವಾದ ದೊಡ್ಡ ಮನುಷ್ಯ ಅಂತ ಏನಾದ್ರೂ ಇದ್ರೆ ತಾನು ದುಡಿದು ಸಂಪಾದಿಸಿದ ಫಲದಲ್ಲಿ ಸರ್ಕಾರಕ್ಕೆ ಒಂದು ಪಾಲು, ಪ್ರಕೃತಿಗೆ ಒಂದು ಪಾಲು, ಎನಗೆ ಒಂದು ಪಾಲು ಅಂತೇಳಿ ಸಮಾನವಾಗಿ ಹಂಚಿ ತಿಂತಾ ಇರ್ತಕ್ಕಂಥ ಒಂದೇ ಒಂದು ಜೀವ. ಏಳ್ನೂರ ತೊಂಬತ್ತಕ್ಕೂ ಹೆಚ್ಚು ಜನಸಂಖ್ಯೆಯನ್ನ, ಏಳ್ನೂರ ತೊಂಬತ್ತು ಕೋಟಿಗಿಂತ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ಈ ಪ್ರಪಂಚವನ್ನೇ ಸಾಕಿ ಸಲಹುತ್ತಿರುವ ಜೀವ. ಜಗತ್ತಿಗೆ ಕೃಷಿ ಹೇಳ್ಕೊಟ್ಟವ್ರು ನೀವು, ಜಗದ ಹಸಿವನ್ನ ನೀಗಿಸ್ತವ್ರು ನೀವು, ಜಗದ ನಾಲಿಗೆಗೆ ಮೆರುಗನ್ನ ತಂದವ್ರು ನೀವು. ಋಗ್ವೇದ ಕಾಲದಿಂದನೂ ಎಂಬತ್ನಾಲ್ಕು ಸಕಲ ಲಕ್ಷ ಜೀವರಾಶಿಗಳನ್ನ ಬದುಕಿಸಿದವರು ನೀವಲ್ವಾ? ನಿಜವಾದ ದೊಡ್ಡ ಮನುಷ್ಯ ಈ ಭೂಮಿ ಮೇಲೆ ಏನಾದ್ರೂ ಹಿಂದೆ ಭಾರತದ ಭಾಗ್ಯ ವಿಧಾತ ಅದು ನನ್ನ ರೈತ ಅಂತಾನೂ ಕೂಡ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮಾತೃ ಇಲಾಖೆನ ನಾವು ಕಂದಾಯ ಇಲಾಖೆ ಅಂತ ಕರಿತೀವಿ. ಈ ಭೂಮಿ ಮೇಲೆ ರಾಜಾಧಿಪತ್ಯದಿಂದ ಹಿಡಿದು ಇವತ್ತು ನಮ್ಮನ್ನ ಇಪ್ಪತ್ತಾರು ಇಪ್ಪತ್ತೇಳನೇ ಮುಖ್ಯಮಂತ್ರಿಯಾಗಿ ಆಳ್ತಿರ್ತಕ್ಕಂಥ ಮುಖ್ಯಮಂತ್ರಿಗಳವರೆಗೂ ಕೂಡ ಅತಿ ಹೆಚ್ಚು ಕಂದಾಯ ಕಟ್ಟಿರ್ತಕ್ಕಂಥ ಒಂದೇ ಒಂದು ಜೀವ ಅಂತ ಏನಾದ್ರು ಇದ್ರೆ ಅದು ನನ್ನ ರೈತ ಜೀವ ಅಂತ ಎಲ್ಲಿ ಬೇಕಾದ್ರೂ ಹೆಮ್ಮೆಯಿಂದ ಹೇಳ್ತೀನಿ ನಾನು ಇವತ್ತು. ನೀವೆಲ್ಲ ಇದು ಹೇಳ್ಬಾರ್ದು, ಸತ್ಯನೇ ಹೇಳೋಗ್ತೀನಿ ಸ್ನೇಹಿತರೆ, ನೀವು ತಿಳ್ಕೊಳ್ಳಿ. ನಮ್ಮ ರಾಜ್ಯದ ಬೊಕ್ಕಸಕ್ಕೆ ನೀವೆಲ್ಲ ತಿಳ್ಕೊಂಡಿರೋದು ಅತಿ ಹೆಚ್ಚು ತೆರಿಗೆ ಹೋಗ್ತಿರೋದು ಅಬ್ಕಾರಿ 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 ಅನ್ಕೊಂಡಿದ್ದೀರಿ. ನಾನ್ ಹೇಳ್ತೀನಿ ಇವತ್ತು ನಮ್ಮ ರಾಜ್ಯದ ಬೊಕ್ಕಸಕ್ಕೆ ಹೋಗ್ತಿರೋದು ಅಬಕಾರಿಯಿಂದ ಅಲ್ಲ, ನಮ್ಮ ರಾಜ್ಯದ ಬೊಕ್ಕಸಕ್ಕೆ ಹೋಗ್ತಾ ಇರತಕ್ಕಂತ ಅತಿ ಹೆಚ್ಚು ತೆರಿಗೆ ಹಣ ಕೃಷಿ ಕ್ಷೇತ್ರದಿಂದ ಎಂಬ ಸತ್ಯವನ್ನ ನಾವು ಮೊದಲನೇದಾಗಿ ಅರ್ಥ ಮಾಡ್ಕೋಬೇಕಾಗತ್ತೆ.
ಒಟ್ಟಲ್ಲಿ ಕೃಷಿ ಕ್ಷೇತ್ರದಲ್ಲಿ ಕ್ರಾಂತಿಗೆ ಮುಂದಾಗಿರುವ ಚಂದನ್ಗೌಡ ನೇತೃತ್ವದ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘಕ್ಕೆ ಅಭೂತಪೂರ್ವ ಬೆಂಬಲ ಸಿಗುತ್ತಿದ್ದು, ಭೂಮಿಪುತ್ರನಿಗೆ ಹೋದ ಕಡೆಯಲ್ಲೆಲ್ಲ ಜನ ಪ್ರೀತಿ ವಿಶ್ವಾಸ ತೋರಿ ಹಾರೈಸುತ್ತಿದ್ದಾರೆ. ಈ ಪ್ರೀತಿ ವಿಶ್ವಾಸವನ್ನು ಚಂದನ್ಗೌಡ ಅವರ ಸಂಘದ ಸೇನಾನಿಗಳು ಎಲ್ಲಿಯವರೆಗೆ ಉಳಿಸಿಕೊಂಡು ಹೋಗುತ್ತಾರೋ ಕಾದು ನೋಡಬೇಕು. ಮೈಸೂರಿನಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.